ಸರ್, ಈ ಜೆಟ್ಲ್ಯಾಗ್ ಪಬ್ ವಿಚಾರದಲ್ಲಿ ನಿಮ್ಮ ಪಕ್ಷದ ಶಾಸಕರೇ ಪೊಲೀಸರು ಸಸ್ಪೆಂಡ್ ಆಗಬೇಕು ಈ ವಿಚಾರದಲ್ಲಿ ಗ್ರಾಹಕರಿಗೆ ನೋಟಿಸ್ ಕೊಟ್ಟಿದ್ದು ಉಚಿತ ಅಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಯಾವುದು ಉಚಿತ, ಯಾವುದು ಉಚಿತ ಅಲ್ಲ, ಯಾವುದು ಕಾನೂನು, ಯಾವುದು ಕಾನೂನಿಗೆ ಬಾಹಿರ, ಇದೆಲ್ಲವನ್ನು ಕೂಡ ಆ ಸಂಬಂಧಪಟ್ಟಂಥ ಡಿ ಸಿ ಪಿ ಮತ್ತು ಅವರ ಅಧಿಕಾರಿಗಳು ಅವರು ನೋಡ್ಕೊಳ್ತಾರೆ. ನಾನು ಹೇಳಿದರೆ ನಾನು ಕಾನೂನು ಬಾಹಿರ ಇದ್ದರೂ ಕೂಡ ಪರವಾಗಿಲ್ಲ, ನೀವು ಬಿಟ್ಬಿಡಿ ಅಂತ ನಾನು ಹೇಳೋಕ್ಕಾಗುತ್ತಾ? ಅದು ಆ ರೀತಿ ಆಗೋದಿಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇದೆ. ಅದ್ರ ಪ್ರಕಾರ ಅವರು ಕ್ರಮ ತಗೊಂಡಿದ್ದರೆ ಅದನ್ನು ನಾವು ಒಪ್ಕೊಳ್ತೇವೆ.
ಸರ್, ಈ ಜೆಟ್ಲ್ಯಾಗ್ ಪಬ್ ವಿಚಾರದಲ್ಲಿ ನಿಮ್ಮ ಪಕ್ಷದ ಶಾಸಕರೇ ಪೊಲೀಸರು ಸಸ್ಪೆಂಡ್ ಆಗಬೇಕು ಈ ವಿಚಾರದಲ್ಲಿ ಗ್ರಾಹಕರಿಗೆ ನೋಟಿಸ್ ಕೊಟ್ಟಿದ್ದು ಉಚಿತ ಅಲ್ಲ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಯಾವುದು ಉಚಿತ, ಯಾವುದು ಉಚಿತ ಅಲ್ಲ, ಯಾವುದು ಕಾನೂನು, ಯಾವುದು ಕಾನೂನಿಗೆ ಬಾಹಿರ, ಇದೆಲ್ಲವನ್ನು ಕೂಡ ಆ ಸಂಬಂಧಪಟ್ಟಂಥ ಡಿ ಸಿ ಪಿ ಮತ್ತು ಅವರ ಅಧಿಕಾರಿಗಳು ಅವರು ನೋಡ್ಕೊಳ್ತಾರೆ. ನಾನು ಹೇಳಿದರೆ ನಾನು ಕಾನೂನು ಬಾಹಿರ ಇದ್ದರೂ ಕೂಡ ಪರವಾಗಿಲ್ಲ, ನೀವು ಬಿಟ್ಬಿಡಿ ಅಂತ ನಾನು ಹೇಳೋಕ್ಕಾಗುತ್ತಾ? ಅದು ಆ ರೀತಿ ಆಗೋದಿಲ್ಲ. ಕಾನೂನು ಎಲ್ಲರಿಗೂ ಒಂದೇ ಇದೆ. ಅದ್ರ ಪ್ರಕಾರ ಅವರು ಕ್ರಮ ತಗೊಂಡಿದ್ದರೆ ಅದನ್ನು ನಾವು ಒಪ್ಕೊಳ್ತೇವೆ.
ಸರ್.